ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಒಂದು ಸಲ ನಾರದ ಮುನಿಗಳು ಶ್ರೀಹರಿಯ ದರ್ಶನಕ್ಕಾಗಿ ವೈಕುಂಠಕ್ಕೆ ಹೊರಟಿದ್ದರು. ದಾರಿಯಲ್ಲಿ ಹೋಗುತ್ತಾ ಒಬ್ಬ ವಿದ್ವಾಂಸ ಅವರನ್ನ ಭೇಟಿಯಾದ. ತಾನೇ ಬುದ್ಧಿವಂತ, ಎಲ್ಲವನ್ನೂ ತಿಳಿದವ ಎಂಬ ಹಮ್ಮು ಅವನಿಗೆ. ಹೊಯ್ ನಾರದರೆ, ಎತ್ತ ಪಯಣ ಎಂದು ವಿಚಾರಿಸಿದ. ನಾರದರು ತಾವು ವೈಕುಂಠಕ್ಕೆ ಹೊರಟಿರುವುದಾಗಿ ಹೇಳಿದರು. ವಿದ್ವಾಂಸ ಹೇಳಿದ, ಸರಿ, ನನ್ನದೊಂದು ನಮಸ್ಕಾರವನ್ನ ಶ್ರೀಹರಿಗೆ ಸಲ್ಲಿಸಿ ಅವನ ಸಂದೇಶವನ್ನ ಹಿಂದೆ ಬರುವಾಗ ನನಗೆ ಹೇಳಿ ಎಂದ. ಸರಿ ಎಂದು ಹೇಳಿ ನಾರದರು ಮುಂದುವರಿದರು. ಹಾಗೆ ಸ್ವಲ್ಪ ಮುಂದೆ ಹೋದಾಗ ಒಬ್ಬ ಸಾಮಾನ್ಯ ಪಾಮರನೊಬ್ಬ ನಾರದರಿಗೆ ಕಾಣಸಿಕ್ಕಿದ. ಅವನು ನಾರದರೊಂದಿಗೆ ಮಾತಾಡಿ ಅವರಲ್ಲಿ ಶ್ರೀಹರಿಗೆ ತನ್ನ ಪ್ರಣಾಮಗಳನ್ನು ಸಮರ್ಪಿಸಿ ಅವರ ಸಂದೇಶವನ್ನ ತರುವಂತೆ ವಿನಂತಿಸಿಕೊಂಡ. ನಾರದರು ಸರಿ ಎಂದು ಮುಂದುವರಿದರು. ಶ್ರೀಹರಿಯ ಭೇಟಿಗಾಗಿ ತಾವು ಭೇಟಿಯಾದ ಇಬ್ಬರ ಪರವಾಗಿಯೂ ಶ್ರೀಹರಿಗೆ ವಂದಿಸಿ ಅವನ ಸಂದೇಶಕ್ಕಾಗಿ ಕೇಳಿಕೊಳ್ಳುತ್ತಾರೆ. ಆಗ ಶ್ರೀಹರಿ ಹೇಳಿದರು, ನಾರದರೇ, ಅವರಿಬ್ಬರು ನಿಮ್ಮನ್ನ ಭೇಟಿಯಾಗಿ ಶ್ರೀಹರಿ ಏನು ಮಾಡುತ್ತಿದ್ದ ಎಂದು ಕೇಳಿದರೆ ಅವನು ಸೂಜಿಯ ಕಣ್ಣಿನಲ್ಲಿ ಆನೆಯನ್ನ ತುರುಕಿಸುವ ಪ್ರಯತ್ನ ಮಾಡುತ್ತಿದ್ದ ಅಂತ ಹೇಳಿ ಅವರ ಪ್ರತಿಕ್ರಿಯೆಯನ್ನ ನೋಡುತ್ತೀರಿ ಎಂದ. ಹಾಗೆಯೇ ವೈಕುಂಠದಿಂದ ಹಿಂದೆ ಬರುತ್ತಾ ಮೊದಲು ವಿದ್ವಾಂಸನ ಭೇಟಿಯಾಯಿತು. ಶ್ರೀಹರಿ ಹೇಳಿದ ಮಾತನ್ನ ನಾರದರು ಅವನಿಗೆ ಹೇಳಿದರು. ಅವನು ವ್ಯಂಗ್ಯವಾಗಿ ನಗುತ್ತಾ ಹೇಳಿದ, ಶ್ರೀಹರಿಗೂ ಕೆಲಸ ಇಲ್ಲ ಅನಿಸುತ್ತದೆ, ಇಲ್ಲವಾದರೆ ಸೂಜಿಯ ಕಣ್ಣಿನಲ್ಲಿ ಆನೆಯನ್ನ ತುರುಕಿಸುವುದು ಸಾಧ್ಯವೇ? ನನ್ನ ನಮಸ್ಕಾರ ವ್ಯರ್ಥವಾಯಿತು ಎಂದು ಹೊರಟು ಹೋದ. ಅನಂತರ ಹಳ್ಳಿಗನ ಭೇಟಿಯಾಯಿತು. ಅವನಲ್ಲಿಯೂ ನಾರದರು ಅದೇ ರೀತಿ ಶ್ರೀಹರಿಯ ಸಂದೇಶವನ್ನ ಹೇಳಿದರು. ಅವನು ತಲೆಯಾಡಿಸುತ್ತಾ ಹೇಳಿದ, ನಾರದರೆ, ಶ್ರೀಹರಿಯ ಲೀಲೆಯೇ ವಿಚಿತ್ರ. ನಮ್ಮ ಮುಷ್ಟಿಯೊಳಗೆ ಅಡಗಬಲ್ಲ ಆಲದ ಬೀಜದೊಳಗೆ ಅಷ್ಟು ವಿಶಾಲವಾದ ಆಲದ ಮರವನ್ನ ಅಡಗಿಸಿಟ್ಟ ಹರಿ ಖಂಡಿತವಾಗಿಯೂ ಸೂಜಿಯ ಕಣ್ಣಿನ ಮೂಲಕ ಆನೆಯನ್ನೂ ತೋರಿಸಬಲ್ಲ ಎಂದ. ಇದೇ ದೇವರ ಮೇಲಿನ ವಿಶ್ವಾಸ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಬಡವನೊಬ್ಬನು ದೇವರ ಮೇಲೆ ನಂಬಿಕೆ ಇಟ್ಟ ಕತೆ. ಇವತ್ತಿನ ಈ ಕತೆ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.